Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ Yeradu Kanasu ಎಪಿಸೋಡ್ 42 ಈ ಎಪಿಸೋಡ್ನ ಹಾಕ್ತಾ ಇದ್ದೀನಿ. ಸೊ ಹೋಗಿ ನೋಡ್ಕೊಂಡು ಬನ್ನಿ, ಎಲ್ಲರೂ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬಿಡಿ ಅಂತ ಹೇಳ್ತಾ ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ನಿತ್ಯಾಗೆ ಮಾತು ನಿಂತು ಹೋಯಿತು. ಆದ ಅನಾಹುತದಿಂದ ಹಾಸ್ಪಿಟಲ್ ಸೇರಿದ ನಿತ್ಯಾಗೆ ಇನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಶರತ್ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಆತಂಕದಲ್ಲಿ ಓಡಾಡ್ತಿದ್ದ. ಸ್ವಲ್ಪ ಹೊತ್ತು ಬಿಟ್ಕೊಂಡು ಡಾಕ್ಟರ್ ಅವನ ಹತ್ರ ಬಂದು, ನೋಡಿ ಅವ್ರಿಗೆ ಪ್ರಜ್ಞೆ ಬಂದಿದೆ ಅಂತ ಹೇಳ್ತಾರೆ. ಶರತ್ ಅಲ್ಲಿಂದ ಓಡ್ತಾನೆ. ನಿತ್ಯ ಕಣ್ಬಿಟ್ಟು ಸುತ್ತಲೂ ನೋಡ್ತಿರ್ತಾಳೆ. Sharath, Nithya are you okay? Nithya ಅವನನ್ನು ನೋಡಿ ಹ್ಞೂ ಅಂತ ತಲೆ ಆಡಿಸ್ತಾಳೆ. ಚಿರು ಎಲ್ಲಿ ಅಂತ ಕೇಳ್ತಾಳೆ. ಆದರೆ ಅವಳಿಗೆ ಮಾತೇ ಬರ್ತಿರಲ್ಲ. ಪಾಪ ಶರತ್ಗೆ ಶಾಕ್. ನಿತ್ಯ ಯಾಕೆ ಲಿಪ್ ಮೂಮೆಂಟ್ ಮಾಡ್ತಾ ಇದೆಯಾ, ಮಾತಾಡು, ಏನು ಬೇಕು ಅಂತ ಕೇಳ್ತಾನೆ. ನಿತ್ಯ ಕಣ್ಮುಚ್ಕೊಂಡು ಪುಟಾಣಿ ಚಿರು ಅಂತ ಕೇಳ್ತಿದ್ಲು. ಆದರೆ ಅವಳಿಗೆ ಮಾತೇ ಬರ್ತಾನೆ ಇರಲಿಲ್ಲ. ಪ್ರಶಾಂತ್, ನಿತ್ಯ ನೋಡು, ಇನ್ಮೇಲೆ ಏನೂ ಯೋಚನೆ ಮಾಡಬೇಡ, ನಾನು ಬಂದಿದ್ದೀನಿ, ನಮಗೆ ಯಾರ ಸಹವಾಸನೂ ಬೇಡ, ನಾನು ನಿನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ, ಬರ್ತೀಯಾ ಅಲ್ವಾ ಅಂದ. ನಿತ್ಯ ಕಣ್ಮುಚ್ಚಿ ಹೌದು ಅಂತ ತಲೆ ಆಡಿಸ್ತಾಳೆ. ಶರತ್ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾನೆ. ನಿತ್ಯ ಹೋಗೋನ್ ಕೈ ಹಿಡಿದು ಪುಟಾಣಿ ಚಿರು ಎಲ್ಲಿ ಅಂತ ಕೇಳ್ತಾಳೆ. ಆದರೆ ಅದು ಅವ್ರು ಯಾರಿಗೂ ಅರ್ಥ ಆಗಲ್ಲ. ಶರತ್ ಡಾಕ್ಟರ್ನ ಕರೀತಾನೆ. ಡಾಕ್ಟರ್, ನಿತ್ಯ ಮಾತಾಡ್ತಾ ಇದ್ದಾಳೆ, ಆದರೆ ನಮಗೆ ಅರ್ಥ ಆಗ್ತಾ ಇಲ್ಲ, ಯಾಕೆ ಅವಳಿಗೆ ಮಾತು ಬರ್ತಿಲ್ಲ ಅಂದ. ಡಾಕ್ಟರ್ ಇನ್ನೊಂದ್ಸರಿ ಚೆಕ್ ಮಾಡಿ, ನೋಡಿ ಶರತ್, I am sorry, ಅವರಿಗೆ ಉಸಿರಾಟದ ತೊಂದರೆ ಜಾಸ್ತಿ ಆಗಿ ಮಾತು ನಿಂತೋಗಿದೆ ಅಂತ ಹೇಳ್ತಾರೆ. ಎಲ್ರಿಗೂ ಸಿಡ್ಲು ಬಡ್ದಂತಾಗುತ್ತೆ. ಪಾಪ ನಿತ್ಯ, ಮಾತೇ ನಿಂತೋಯ್ತು ಈ ಲಾವಣ್ಯ ಕಾಟದಿಂದ. ಶರತ್, ಅಯ್ಯೋ ಏನು ಹೇಳ್ತಾ ಇದ್ದೀರಾ ಡಾಕ್ಟರ್, ಅಂದರೆ ನಿತ್ಯ ಇನ್ಮೇಲೆ ಅಂತ ಗಾಬರಿಯಿಂದ ಕೇಳ್ತಾನೆ. ಡಾಕ್ಟರ್, ಹಾಂ, ಅವರಿಗೆ ಜಾಸ್ತಿ ಕೆಮಿಕಲ್ ಒಳಗಡೆ ಹೋಗಿ ಉಸಿರಾಡೋದಕ್ಕೆ ಕಷ್ಟ ಆಗ್ತಿದೆ, ಹಾಗೆ ಅವ್ರ ಸೌಂಡ್ ಬಾಕ್ಸ್ಗೆ ಇನ್ಫೆಕ್ಷನ್ ಆಗಿದೆ, ಅದಕ್ಕೆ ಅವ್ರಿಗೆ ಮಾತು ನಿಂತು ಹೋಗಿದೆ. ಮಾತು ಬರೋದು ನಿಧಾನ ಆಗ್ಬೋದು, ಇಲ್ಲ ಬರ್ದೇನೆ ಇರ್ಬೋದು, ಪ್ರಾಣಕ್ಕೇನೂ ಅಪಾಯ ಇಲ್ಲ, ನೀವು 2 ಡೇಸ್ ಬಿಟ್ಟು ಡಿಸ್ಚಾರ್ಜ್ ಮಾಡ್ತೀವಿ, ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ಶರತ್ಗೆ ಏನೂ ತೋಚಲಿಲ್ಲ, ಸೈಲೆಂಟಾಗಿ ನಿಂತು ಬಿಡ್ತಾನೆ. ಆಮೇಲೆ, ಅಮ್ಮ ಚಿರು ಎಲ್ಲಿ? ಅಮ್ಮ ರಾಧಾ ಜೊತೆ ಮನೇಲಿ ಇದ್ದಾನೆ ಕಣೋ ಅಂದರು. ಶರತ್ ಮನೆಗೆ ಹೋಗಿ ಚಿರುನ ಕರ್ಕೊಂಡು ಬಂದು ನಿತ್ಯ ಮುಂದೆ ನಿಲ್ಲಿಸ್ತಾನೆ. ನಿತ್ಯ, ಪುಟಾಣಿ ಚಿರು ಅಂತ ಕರೀತಾಳೆ. ಆದರೆ ಸೌಂಡೇ ಬರೋದಿಲ್ಲ. ಚಿರು, ಮಾತಾಡು ನಿತ್ಯ ಡಾರ್ಲಿಂಗ್ ಅಂತ ಹೇಳಿದ. ಆದರೆ ನಿತ್ಯಗೆ ಮಾತು ಬರ್ತಿರ್ಲಿಲ್ಲ. ಶರತ್ ನಿತ್ಯ ಸ್ಥಿತಿ ನೋಡಿ ತುಂಬ ಚಿಂತೆಗೊಳಗಾಗ್ತಾನೆ. ಲಾವಣ್ಯ ಪ್ರಶಾಂತ್ಗೆ ಉಪಾಯವಾಗಿ ತಲೆ ಕೆಡಿಸಿದಳು. ನೋಡು ಪ್ರಶಾಂತ್, ಶರತ್ ನಿತ್ಯನ ನಿಮ್ಮ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಬಿಡೋದಿಲ್ಲ. ಆಗ ನೀನು ನಿತ್ಯಾಗೆ ಹೇಳಬೇಕು ಸ್ವಲ್ಪ ದಿನದ ಮಟ್ಟಿಗೆ ಬರಬೇಕು ಅಂತ. ಆಗ ಅವಳೇ ಬರ್ತಾಳೆ. ನಿತ್ಯನೇ ಹೇಳಿದರೆ ಶರತ್ ತಡೆಯೋದಿಲ್ಲ, ಆವಾಗ ಶರತ್ ಕೂಡ ಸುಮ್ಮನೆ ಆಗ್ತಾನೆ ಅಂತ ಹೇಳ್ತಾಳೆ. ಪ್ರಶಾಂತ್ ಸರಿ ಅಂತ ಅನಿಸಿ ಅವನು ನಿತ್ಯ ಹತ್ರ ಹೋಗ್ತಾನೆ. ಇವಾಗ ಪ್ರಶಾಂತ್ ಏನಂದರೆ ಲಾವಣ್ಯ ಏನು ಹೇಳ್ತಾಳೆ ಆ ಥರ ಕೇಳೋನಾಗ್ಬಿಟ್ಟಿದ್ದಾನೆ. ಯಾಕೆಂದರೆ ನಿತ್ಯ ಬೇಕಲ್ವಾ ಅವನಿಗೆ. ಲಾವಣ್ಯ ಹೇಳೋದೆಲ್ಲ ಸರಿ ಅಂತ ಅನಿಸುತ್ತೆ. ಲಾವಣ್ಯಗೆ ಫಸ್ಟ್ ನಿತ್ಯನ ಕಲಾವಿದನಿಂದ ದೂರ ಮಾಡಬೇಕು, ಅದೇ ಇವಳ ಇಂಟೆನ್ಷನ್. ಪ್ರಶಾಂತ್ ನಿತ್ಯ ಹತ್ರ, ನಿನ್ನ ಮನಸ್ಸಿಗೆ ಸ್ವಲ್ಪ ಚೇಂಜಸ್ ಬೇಕಾಗಿದೆ, ನಿನಗೆ ವಾತಾವರಣ ಬದಲಾದರೆ ನೀನು ಸರಿ ಹೋಗ್ತೀಯಾ, ಅದಕ್ಕೆ ಸ್ವಲ್ಪ ದಿನ ನನ್ನ ಜೊತೆ ನಮ್ಮ ಮನೆಗೆ ಬರ್ತೀಯಾ ಅಲ್ವಾ ಅಂತ ಕೇಳ್ತಾನೆ. ನಿತ್ಯ ಹ್ಞೂ ಅಂತ ತಲೆ ಆಡಿಸ್ತಾಳೆ. ಪ್ರಶಾಂತ್, ಹಾಗಿದ್ರೆ ಇದನ್ನು ಶರತ್ ಸರ್ ಹತ್ರ ಹೇಳ? ನಿತ್ಯ ಹ್ಞೂ ಅಂತ ತಲೆ ಆಡಿಸಿದ್ಲು. ಪ್ರಶಾಂತ್ ಶರತ್ ಹತ್ರ ಬಂದು, ನೋಡಿ ಸರ್, ಇಷ್ಟು ದಿನ ನಿತ್ಯ ನಿಮ್ಮ ಮನೇಲಿ ಇದ್ದಿದ್ದು ಸಾಕು, ಇನ್ಮೇಲೆ ಅವಳು ನಮ್ಮ ಮನೇಲಿರ್ತಾಳೆ, ನಾನು ಕರ್ಕೊಂಡು ಹೋಗ್ತೀನಿ ಅಂದ. ಶರತ್ ಆಶ್ಚರ್ಯದಲ್ಲಿ, ನಿತ್ಯ ಬರೋದಿಲ್ಲ ಪ್ರಶಾಂತ್ ಅಂದ. ಪ್ರಶಾಂತ್ ಕೋಪದಲ್ಲಿ, ಯಾಕೆ ಬರೋದಿಲ್ಲ, ಅವಳೇ ನನ್ನ ಜೊತೆ ಬರ್ತೀನಿ ಅಂತ ಹೇಳಿದಾಳೆ, ಅವಳು ಇವಾಗಲೇ ಬರಲಿಲ್ಲ ಅಂದರೆ ಮುಂದೆ ನನ್ನ ಜೊತೆ ಜೀವನ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟ. ಶರತ್, ಏನು ನಿನ್ನ ಜೊತೆ ಜೀವನನಾ ಅಂದರೆ ಅಂದ. ಪ್ರಶಾಂತ್, ಯಾಕೆ ಸರ್ ಏನೂ ಗೊತ್ತಿಲ್ಲದೆ ಇರೋ ಹಾಗೆ ಕೇಳ್ತಾ ಇದ್ದೀರಾ? ನಿತ್ಯ ನಮ್ಮ ತಾಯಿಗೆ ಮಾತು ಕೊಟ್ಟಿದ್ದು ಮರ್ತೋಯ್ತಾ? ಹೌದು, ನಾನು ನಿತ್ಯನ ಮದುವೆ ಆಗ್ತಾಯಿದ್ದೀನಿ ಅಂದ. ಶರತ್ ಶಾಕ್ ಆದ. ನಿಧಾನವಾಗಿ, ಅದಕ್ಕೆ ನಿತ್ಯ ಅಂತ ರಾಗ ಎಳಿತಾನೆ. ಪ್ರಶಾಂತ್, ಅದನ್ನು ನೀವೇ ಹೋಗಿ ನಿತ್ಯ ಹತ್ರ ಕೇಳಿ, ಹೋಗಿ ಕೇಳ್ಕೊಂಡು ಬನ್ನಿ ಅಂತ ಹೇಳ್ದ. ಶರತ್ ನಿತ್ಯ ಹತ್ರ ಹೋದ. ಪ್ರಶಾಂತ್ ಕೂಡ ಅಲ್ಲಿಗೆ ಬಂದ. ಪ್ರಶಾಂತ್ ನಿತ್ಯ ಹತ್ರ, ನಿತ್ಯ ನೋಡು, ನಾನು ಶರತ್ ಸರ್ಗೆ ಹೇಳಿದ್ದೀನಿ, you don't worry ಅಂದ. ಶರತ್ ನಿತ್ಯನ ನೋಡಿ, ಪ್ರಶಾಂತ್ ಹೇಳಿದ್ದೆಲ್ಲ ಸತ್ಯನಾ ಅಂತ ಕೇಳ್ದ. ನಿತ್ಯ ಹೌದು ಅಂತ ತಲೆ ಅಲ್ಲಾಡಿಸಿದ್ಲು. ಆದರೆ ಅವಳು ಮನೆಗೆ ಹೋಗೋದು ಅಂತ ಅಷ್ಟೇ ಅಂದ್ಕೊಂಡಿದ್ಲು, ಮದುವೆ ಬಗ್ಗೆ ಮಾತಾಡಿರೋದು ಅವಳಿಗೂ ಗೊತ್ತಿರಲಿಲ್ಲ. ಶರತ್, ಸರಿ ನಿತ್ಯ, ಟೇಕ್ ಕೇರ್ ಅಂತ ಹೇಳಿ ಬೇಜಾರಿಂದ ಅಲ್ಲಿಂದ ಈಚೆ ಹೊರಟೋದ. ಪ್ರಶಾಂತ್ ತಾನು ಅಂದ್ಕೊಂಡಿದ್ದಾಗ್ತಾ ಇದೆ ಅಂತ ಹೇಳಿ ಖುಷಿ ಪಡ್ತಿದ್ದ. ಶರತ್ ಹಾಸ್ಪಿಟಲ್ ಬಿಲ್ ಕ್ಲಿಯರ್ ಮಾಡಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದ.
ಪ್ರಶಾಂತ್ ಸರಿ ನಿತ್ಯ ಹೊರಡೋಣ ಅಂದ. ನಿತ್ಯ ಸರಿ ಅಂತ ತಲೆ ಅಲ್ಲಾಡಿಸಿ ಶರತ್ ಕಡೆ ತಿರುಗಿ ನೋಡ್ತಾಳೆ. ಮನಸ್ಸಲ್ಲಿ ಹೋಗಬೇಡ ಅಂತ ಒಂದು ಸರಿ ಹೇಳಿ ಸರ್ ಪ್ಲೀಸ್ ಅಂತ ಅನ್ಕೋತಿದ್ಲು. ಶರತ್ ಅವಳನ್ನ ನೋಡಿ ಹೋಗಲ್ಲ ಅಂತ ಒಂದು ಸರಿ ಹೇಳು ನಿತ್ಯ, ಯಾವತ್ತೂ ನಿನ್ನ ಕಳಿಸೋದಿಲ್ಲ ಅಂತ ಮನ್ಸಲ್ಲಿ ಅನ್ಕೋತಿದ್ದ. ಇಬ್ಬರು ಮನ್ಸಲ್ಲಿ ಮಾತಾಡ್ಕೊಂಡಿದ್ದೇ ಆಯಿತು. ಪ್ರಶಾಂತ್ ಕೈ ಹಿಡ್ಕೊಂಡು ನಿತ್ಯನ ಕರ್ಕೊಂಡು ಹೋಗ್ತಿದ್ದ. ನಿತ್ಯ ಹಿಂದೆ ತಿರುಗಿ ಶರತ್ನ ನೋಡಿಕೊಂಡು ಹೋಗ್ತಾ ಇದ್ಲು. ಶರತ್ ಮನೆಯವರು ಯಾರೂ ಕೂಡ ಅವಳನ್ನು ತಡೆಯೋದಿಲ್ಲ. ಪ್ರಶಾಂತ್ ನಿತ್ಯನ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟ. ಅವನೇ ಆರತಿ ಮಾಡಿ ಬಲಗಾಲಿಟ್ಟು ಒಳಗಡೆ ಬಾ ಅಂತ ಹೇಳಿ ಒಳಗಡೆ ಕರ್ಕೊಂಡ. ನಿತ್ಯಗೆ ಪ್ರಶಾಂತಿಗೆ ಬೇಜಾರು ಮಾಡೋದಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕಾಗಿ ಅವನ ಜೊತೆ ಬಂದಿದ್ಲು ಅಷ್ಟೆ. ಪ್ರಶಾಂತ್, ನಿತ್ಯ ನೀನು ಇನ್ಮೇಲೆ ಇಲ್ಲೇ ಇರ್ತೀಯ, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ದ. ನಿತ್ಯ ಸ್ಮೈಲ್ ಮಾಡಿ ನಾನಿಲ್ಲಿರೋದಿಲ್ಲ ಅಂತ ಹೇಳಿದ್ಲು. ಪ್ರಶಾಂತ್ಗೆ ನಿತ್ಯ ಹೇಳಿದ್ದು ಅರ್ಥ ಆಗಲಿಲ್ಲ. ಏನು ಹೇಳ್ತಾ ಇದೀಯ ನಿತ್ಯ? ನಿತ್ಯ ಆಗ ಬರೆದು ತೋರಿಸ್ತಾಳೆ, ನಾನು ಸ್ವಲ್ಪ ದಿನ ಶರತ್ ಸರ್ ಮನೆಯಿಂದ ದೂರ ಇರಬೇಕಿತ್ತು, ಅದಕ್ಕೆ ನಿನ್ನ ಜೊತೆ ಬಂದೆ. ನಾನು ಶ್ರುತಿ ಮನೆಗೆ ಹೋಗ್ತೀನಿ, ಇಲ್ಲಿರೋದಿಲ್ಲ, ನಾನಿಲ್ಲಿರೋದು ಸರಿ ಬರೋದಿಲ್ಲ ಅಂತ ಹೇಳಿ ಬರೆದು ತೋರಿಸ್ತಾಳೆ. ಪ್ರಶಾಂತ್ ಅದನ್ನು ನೋಡಿ ಅವನಿಗೂ ಸರಿ ಅನ್ನಿಸ್ತು. ಬಹುಶಃ ಮದುವೆ ಆಗದೆ ಇರೋರ ಮನೇಲಿರೋದು ತಪ್ಪು ಅಂತ ಹೇಳ್ತಾ ಇದ್ದಾಳೆ ಅಂತ ಅವನು ಅರ್ಥ ಮಾಡ್ಕೊಂಡ. ಪ್ರಶಾಂತ್ಗೆ ನಿತ್ಯ ಶರತ್ತಿಂದ ದೂರ ಇರಬೇಕಾಗಿತ್ತು ಅಷ್ಟೆ. ಹಾಗಾದರೆ ನೀನು ಶ್ರುತಿ ಮನೆಗೆ ಹೋಗ್ತೀಯಾ ಅಂತ ಕೇಳ್ದ. ನಿತ್ಯ ಸ್ಮೈಲ್ ಮಾಡಿ ಹ್ಞೂ ಅಂತ ತಲೆ ಆಡಿಸ್ತಾಳೆ. ಪ್ರಶಾಂತ್ ಸರಿ ಬಾ, ನಾನೇ ಬಿಟ್ಟು ಬರ್ತೀನಿ ಅಂದ. ನಿತ್ಯ ನಿನಗೆ ಬೇಜಾರಿಲ್ಲ ತಾನೇ ಅಂತ ಸನ್ನೆ ಮಾಡಿ ಕೇಳಿದ್ಲು. ಪ್ರಶಾಂತ್ ನಿತ್ಯ ತಲೆ ಸವರಿ, ನಿತ್ಯ ನೀನು ಎಲ್ಲಿರ್ತೀಯ ಅನ್ನೋದು ನನಗೆ ಮುಖ್ಯ ಅಲ್ಲ, ನೀನು ಚೆನ್ನಾಗಿರಬೇಕು ಅದಷ್ಟೇ ನನಗೆ ಮುಖ್ಯ ಅಂತ ಹೇಳ್ದ. ನಿತ್ಯ ಪ್ರಶಾಂತ್ ಮಾತು ಕೇಳಿ ಖುಷಿಯಿಂದ ಸ್ಮೈಲ್ ಮಾಡಿ thank you Prashant ಅಂತ ಕೈ ಹಿಡ್ಕೊಂಡು ಹೇಳಿದ್ಲು. ಆಮೇಲೆ ಅವಳು ಕೂಡ ಪ್ರಶಾಂತ್ ಖುಷಿ ಬಯಸ್ತಾಳೆ ಅಂತ ಸನ್ನೆ ಮಾಡಿ ಹೇಳಿದ್ಲು. ಪ್ರಶಾಂತ್, ಗೊತ್ತು ಕಣೇ ಬಜಾರಿ, ಆದಷ್ಟು ಬೇಗ ನಿನಗೆ ಮಾತು ಬಂದು ಮೊದಲಿನ ಥರ ಪಟಪಟ ಅಂತ ಮಾತನಾಡಿದ್ರೆ ಸಾಕು ನನಗೆ, ಅದು ಕೂಡ ಆದಷ್ಟು ಬೇಗ ಆಗುತ್ತೆ, ಬಾ ಇವಾಗ ಶ್ರುತಿ ಮನೆಗೆ ಬಿಟ್ಬಿಟ್ಟು ಬರ್ತೀನಿ ಅಂತ ನಿತ್ಯನ ಶ್ರುತಿ ಮನೆಗೆ ಬಿಟ್ಟು ವಾಪಸ್ ತನ್ನ ಮನೆಗೆ ಹೋದ. ಈ ಕಡೆ ಶರತ್ ಪ್ರಶಾಂತ್ ನಿತ್ಯನ ಕರ್ಕೊಂಡು ಹೋದ ಚಿಂತೆಯಲ್ಲಿ ಕೂತಿದ್ದ. ನಮ್ಮ ಪುಟಾಣಿ ಚಿರು ನಿತ್ಯ ಡಾರ್ಲಿಂಗ್ ಬೇಕು ಅಂತ ಹಠ ಮಾಡ್ತಾ ಇದ್ದ. ಶರತ್ ಪುಟಾಣಿ ಹತ್ರ ಹೋಗಿ, ಪುಟಾಣಿ ನಿತ್ಯಾಗೆ ಹುಷಾರಿಲ್ಲ ಅಲ್ವಾ, ಅವರು ಹುಷಾರಾಗಿ ಬರ್ತಾರೆ, ಅಲ್ಲಿ ತನಕ ಅಮ್ಮ ಜೊತೆ ಇರಬೇಕು ಅಂತ ಸಮಾಧಾನ ಮಾಡ್ದ. ಚಿರು ನಾನು ನಿತ್ಯ ಡಾರ್ಲಿಂಗ್ನ ನೋಡಬೇಕು ಅನ್ನುತ್ತೆ. ನಿತ್ಯ ಶ್ರುತಿ ಹೇಳ್ತಾಳೆ ಶರತ್ ಸರ್ಗೆ ಕಾಲ್ ಮಾಡು ಅಂತ. ಶ್ರುತಿ ಶರತ್ಗೆ ವಿಡಿಯೋ ಕಾಲ್ ಮಾಡ್ತಾಳೆ. ಶರತ್ ಆಶ್ಚರ್ಯದಿಂದ ಏನಿವತ್ತು ಶ್ರುತಿ ವಿಡಿಯೋ ಕಾಲ್ ಮಾಡ್ತಿದ್ದಾಳಲ್ಲ ಅಂತ ಕಾಲ್ ಪಿಕ್ ಮಾಡ್ದ. ಶ್ರುತಿ ಹಾಯ್ ಸರ್. ಹೇ ಶ್ರುತಿ, ಏನಿವತ್ತು ಅದು ಇಷ್ಟೊತ್ತಲ್ಲಿ ವಿಡಿಯೋ ಕಾಲ್ ಮಾಡಿದ್ಯಲ್ಲ ಅಂತ ಡಲ್ಲಾಗಿ ಕೇಳ್ತಾ ಶರತ್. ಶ್ರುತಿ, ಸರ್ ನಿಮ್ಗೊಂದು ಸರ್ಪ್ರೈಸ್ ಇದೆ. ಶರತ್, ಶ್ರುತಿ ಇವಾಗ ಆಟ ಬೇಡ, ನನ್ನ ಮೂಡ್ ಸರಿ ಇಲ್ಲ, ನಾನು ಆಮೇಲೆ ಕಾಲ್ ಮಾಡ್ತೀನಿ.
ಇಲ್ಲ ಆಮೇಲೆ ಕಾಲ್ ಮಾಡಲಾ ಅಂತ ಕೇಳ್ದ. ಶ್ರುತಿ ನಿತ್ಯ ಕಡೆ ಕ್ಯಾಮ್ರಾ ತಿರುಗಿಸಿ, ಯಾಕೆ ಸರ್ ಡಲ್ಲಾಗಿದ್ದೀರಾ, ಮುಖ ನೋಡ್ಕೊಂಡು ಮಾತಾಡಿ ಅಂತ ಕೇಳಿದ್ಲು. ಶರತ್, ಶ್ರುತಿ ನಿನಗೆ ಒಂದ್ಸರಿ ಹೇಳಿದ್ರೆ ಅಂತ ಹೇಳಿ ಮುಖ ನೋಡ್ತಾನೆ. ಅಲ್ಲಿ ನಿತ್ಯ ಆಶ್ಚರ್ಯದ ಅವಳನ್ನ ನೋಡಿ, ಶ್ರುತಿ ನಿತ್ಯ ನಿಮ್ಮನೆಗೆ ಬಂದಿದ್ದಾಳೆ ಅಂತ ಖುಷಿಯಿಂದ ಕೇಳ್ದ. ಅವನಿಗೇನೋ ತುಂಬ ಖುಷಿಯಾಗೋಯ್ತು ಅವಳನ್ನ ನೋಡಿ. ಅವಳಿಗೋಸ್ಕರನೇ ಅವನು ಡಲ್ಲಾಗಿದ್ದಿದ್ದು, ಇವಾಗ ನೋಡಿ ಖುಷಿಪಟ್ಟ. ಶ್ರುತಿ, ಹೌದು ಸರ್, ನಿತ್ಯ ಈಗ ನಮ್ಮ ಮನೇಲೇ ಇದ್ದಾಳೆ. ಶರತ್ಗೆ ಹೋದ ಜೀವ ಇವಾಗ ಬಂದಂತಾಗುತ್ತೆ. ನಿತ್ಯ ನೋಡಿ, ನಿತ್ಯ ಮಾತಾಡು ಅಂತ ಹೇಳ್ದ. ನಿತ್ಯ ಪುಟಾಣಿ ಚಿರುನ ಕೇಳ್ತಾಳೆ, ಆದರೆ ಅವಳಿಗೆ ಮಾತೇ ಬರಲ್ಲ. ಶರತ್ ಪುಟಾಣಿನ ಕರೀತಾನೆ. ಚಿರು ಓಡ್ ಬಂದ. ತಗೋ, ನಿತ್ಯ ಜೊತೆ ಮಾತಾಡಬೇಕು ಅಂತ ಇದೆಯಲ್ಲ, ಮಾತಾಡು ಅಂತ ಕೊಟ್ಟ. ಪುಟಾಣಿ, ನಿತ್ಯ ಡಾರ್ಲಿಂಗ್ ನೀನು ಯಾವಾಗ ಬರ್ತೀಯಾ ಅಂತ ಕೇಳ್ದ. ನಿತ್ಯ, ಪುಟಾಣಿ ಇನ್ನು ಸ್ವಲ್ಪ ದಿನ ಬಿಟ್ಕೊಂಡು ಬರ್ತೀನಿ ಅಂತ ಸನ್ನೆ ಮಾಡಿ ಹೇಳಿದ್ಲು. ಪುಟಾಣಿ, ನಿಜವಾಗ್ಲೂ ಬರ್ತೀಯ ತಾನೇ ಅಂತ ಕೇಳ್ದ. ನಿತ್ಯ ಆತನ ತಲೆ ಮೇಲೆ ಕೈ ಇಟ್ಟು ಪ್ರಾಮಿಸ್ ಬರ್ತೀನಿ ಓಕೆನಾ ಅಂತ ಕೇಳಿ ಹೇಳಿದ್ಲು, ಅವಳ ಮೇಲೆ ಪ್ರಾಮಿಸ್ ಮಾಡಿಕೊಂಡು. ಶರತ್ಗೆ ನಿತ್ಯ ಬರ್ತೀನಿ ಅಂತ ಹೇಳಿದ್ದು ಖುಷಿ ಆದರೂ ಕೂಡ ಪ್ರಶಾಂತ್ ಹೇಳಿದ್ದು ಮನಸ್ಸಲ್ಲಿ ಕೂತ್ಕೊಳ್ತು. ಮದುವೆ ವಿಷಯ, ನಿತ್ಯ ನಿಜವಾಗ್ಲೂ ಮದುವೆಗೆ ಒಪ್ಕೊಂಡಿದ್ದಾಳಾ, ಹಾಗಾದರೆ ನಿಜವಾಗ್ಲೂ ಪ್ರಶಾಂತ್ ಇಷ್ಟಪಡ್ತಾ ಇರ್ಬೋದಾ ಅನ್ನೋ ಗೊಂದಲದಲ್ಲಿದ್ದಾನೆ ಶರತ್. ಇದಕ್ಕೆ ನೀವೇನು ಉತ್ತರ ಕೊಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಅವಳು ಶರತ್ನೇ ಮದುವೆ ಆಗಬೇಕಲ್ವಾ? ಶರತ್ಗೆ ವಿಷಯ ಆದಷ್ಟು ಬೇಗ ಗೊತ್ತಾಗುತ್ತೆ.